ಸೂಕ್ತ ಸೂರಿಲ್ಲದ ವೃದ್ಧ ಅತ್ತೆ ಸೊಸೆ, ವೃದ್ಧಾಪ್ಯ ವೇತನವೇ ಇವರ ಜೀವನಕ್ಕೆ ಆಸರೆ. ಈ ಬಡ ವೃದ್ಧೆಯರ ದುಸ್ಥಿತಿ ಕಂಡು ಕಾಣದಂತಿರುವ ಕುಮಟಾ ಪುರಸಭೆ. ಸರ್ಕಾರದ ಆಶ್ರಯ ಮನೆಗಾಗಿ ಪರಿತಪಿಸುತ್ತಿರುವ ಈ ವೃದ್ಧರ ಕಥೆ ವ್ಯಥೆಯ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೌದು, ಸರ್ಕಾರಿ ಸೌಲಭ್ಯಗಳು ಯಾರು ಅರ್ಹರಿದ್ದಾರೋ ಅವರ ಪಾಲಿಗೆ ಗಗನ ಕುಸುಮವಾಗಿದೆ. ಅಂಥದ್ದೇ ದುಸ್ಥಿತಿಯಲ್ಲಿರುವ ಕುಮಟಾ ಪಟ್ಟಣದ ಕೈಗಾರಿಕಾ ಪ್ರದೇಶದ ಹಳಕಾರ್ ಕ್ರಾಸ್ ಸಮೀಪದ ನಿವಾಸಿ ತೊಂಬತ್ತು ವರ್ಷದ ಮಹಾಲಕ್ಷ್ಮಿ ಜಟ್ಟಪ್ಪ ನಾಯ್ಕ್ ಮತ್ತು ಅವರ ಸೊಸೆ ಎಪ್ಪತ್ತು ವರ್ಷ ಪುರಂದರಿ ನಾಯ್ಕರಿಗೆ ಸೂಕ್ತ ಸೂರಿಲ್ಲ. ಮಕ್ಕಳಿಲ್ಲದ ಈ ಬಡ ವೃದ್ಧರು ಮುರುಕಲು ಮನೆಯಲ್ಲೇ ವಾಸವಾಗಿದ್ದಾರೆ. ಶೌಚಾಲಯ ಸೇರಿದಂತೆ ಮೂಲ ಸೌಕರ್ಯಗಳೇ ಇಲ್ಲ. ದುಡಿಯುವ ಶಕ್ತಿ ಇಲ್ಲದ ಈ ವೃದ್ಧರಿಗೆ ವೃದ್ಧಾಪ್ಯ ವೇತನವೇ ಜೀವನಕ್ಕೆ ಆಧಾರವಾಗಿದೆ. ಪುರಂದರಿ ಅವರ ಪತಿಗೂ ವಯಸ್ಸಾಗಿದ್ದು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಇಂಥ ಬಡ ಕುಟುಂಬಕ್ಕೆ ಸರ್ಕಾರಿ ಸೌಲಭ್ಯ ಕಲ್ಪಿಸಬೇಕಾದ ಸಂಬಂಧಪಟ್ಟ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ತೋರಿರುವ ಆರೋಪ ವ್ಯಕ್ತವಾಗಿದೆ.
ಹೆಸರು?
ನಮ್ಮ ಹೆಸರು ಪುರಂದರಿ.
ಹಾಂ, ಇಲ್ಲಿ ಮನೆಗೆ ಏನಾದ್ರು ಕಟ್ಕೊಟ್ಟಿದ್ದಾರಾ ಮುನ್ಸಿಪಾಲ್ಟಿಯವರು?
ಪುರಂದರಿ. ಇಲ್ಲ, ಎಂಥದ್ದು ಇಲ್ಲ, ಎಂಥದ್ದು ಮಾಡಿಕೊಡ್ಲಿಲ್ಲ.
ಹಾಂ,
ಹ್ಞೂ, ಟ್ಯಾಕ್ಸ್ ತುಂಬ್ತಾ ಇದ್ದಾರೆ.
ಟ್ಯಾಕ್ಸ್ ತುಂಬ್ತೀರಿ? ಟ್ಯಾಕ್ಸ್ ತುಂಬ್ತೀರಿ? ಹಾಂ ಹಾಂ ಹಾಂ.
ಹಾಂ ಹ್ಞೂ ಹಾಂ ಇಲ್ಲ, ಸಣ್ಣ ಇಲ್ಲ.
ಸಂಡಸ್ ರೂಮ್ ಎಲ್ಲ ಇದೆಯಾ? ಸಂಡಸ್ ರೂಮ್ ಎಲ್ಲ ಇದೆ? ಏನೂ ಇಲ್ಲ. ಎಷ್ಟು ವರ್ಷ ಆಯ್ತು ಬಂದು?
ಅದು ಎಂಬತ್ತು ವರ್ಷ ಆಯ್ತೇನೋ ಬಂದು.
ಹಾಂ ಹಾಂ.
ಎಂಬತ್ತು ವರ್ಷ ಆಯ್ತು.
ಜೀವನಕ್ಕೆ
ಜೀವನಕ್ಕೆ ಪೆನ್ಷನ್ ಹಣದೆಲ್ಲ ಅವರೇ, ಅದ್ರದ್ದು ನಂದು ಪೆನ್ಷನ್ ಹಣದೆಲ್ಲ ಅವರೇ.
ಮತ್ತೇನೂ ಇಲ್ಲ.
ಹ್ಞೂ ಹಾಂ, ಇಲ್ಲ.
ಹಾಂ ಹಾಂ ಹಾಂ. ಯಾರೂ ನೋಡ್ತಾ ಇಲ್ಲ. ಹಾಂ.
ಈ ಬಡ ವೃದ್ಧೆಯ ಮನೆಗೆ ಭೇಟಿ ನೀಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷರಾದ ಅಗ್ನಿಲ್ ರೋಡ್ರಿಗಸ್ ಹಾಗೂ ಕುಮಟಾದ ಜಾನಕಿರಾಮ ವೃದ್ಧಾಶ್ರಮದ ಮುಖ್ಯಸ್ಥೆ ಆಶಾ ವಸಂತ ನಾಯ್ಕರು ಇವರ ದುಸ್ಥಿತಿ ನೋಡಿ ಮರುಕಪಟ್ಟರು. ಅಗ್ನಿಲ್ ಅವರು ಈ ಕುಟುಂಬಕ್ಕೆ ರೇಷನ್ ಕಿಟ್ ನೀಡಿದರೆ ಆಶಾ ನಾಯ್ಕರು ಆರ್ಥಿಕ ನೆರವು ನೀಡುವ ಮೂಲಕ ನೆರವಾಗಿದ್ದಾರೆ. ಅಲ್ಲದೆ ಈ ಆಶಾ ನಾಯ್ಕರು ಹತ್ತು ವರ್ಷಗಳ ಹಿಂದೆ ವೃದ್ಧ ಪುರಂದರಿಗೆ ಕಿಡ್ನಿಯಲ್ಲಿ ಸ್ಟೋನ್ಗಳಾದಾಗಲೂ ದಾನಿಗಳ ನೆರವಿನ ಮೂಲಕ ಅವರಿಗೆ ಸೂಕ್ತ ಚಿಕಿತ್ಸೆ ಕೊಡಿಸುವ ಕಾರ್ಯ ಮಾಡಿರುವುದು ಅವರ ಸಾಮಾಜಿಕ ಕಳಕಳಿಯನ್ನ ತೋರಿಸುತ್ತದೆ. ಆದರೆ ಸರ್ಕಾರದಿಂದ ಉತ್ತಮ ವೇತನದ ಜೊತೆಗೆ ಸಕಲ ಸೌಲಭ್ಯ ಪಡೆಯುವ ಈ ಸರ್ಕಾರಿ ಅಧಿಕಾರಿಗಳು ಮಾತ್ರ ಬಡ ಅರ್ಹ ಜನರಿಗೆ ದೊರೆಯಬೇಕಾದ ಸರ್ಕಾರಿ ಸೌಲಭ್ಯವನ್ನ ಕಲ್ಪಿಸುವಲ್ಲಿ ಯಾಕೆ ಹಿಂದೇಟು ಹಾಕುತ್ತಾರೆಂಬುದೇ ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಇನ್ನು ಶಾಸಕ ದಿನಕರ್ ಶೆಟ್ಟಿ ಅವರು ಹೋದ ಕಾರ್ಯಕ್ರಮಗಳಲ್ಲೆಲ್ಲ ಅಲ್ಲಿ ರಸ್ತೆ ಮಾಡದೆ ಇಲ್ಲಿ ಸೇತುವೆ ಮಾಡದೆ ಎನ್ನುವ ಬದಲು ಇಂಥ ಬಡ ವೃದ್ಧರಿಗೆ ತಮ್ಮ ಅಧಿಕಾರ ಬಳಸಿ ಸೂರಿನ ವ್ಯವಸ್ಥೆ ಕಲ್ಪಿಸಿಕೊಟ್ಟರೆ ಹೆಚ್ಚು ಸಹಾಯಕಾರಿಯಾಗಬಹುದು. ಏನೇ ಆಗಲಿ, ಈ ಬಡ ವೃದ್ಧರ ಕುಟುಂಬಕ್ಕೆ ಆಶ್ರಯ ಯೋಜನೆಯಡಿ ಮನೆ ಮತ್ತು ಶೌಚಾಲಯ ನಿರ್ಮಿಸಿಕೊಡುವಲ್ಲಿ ಪುರಸಭೆ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಬೇಕೆಂದು ಜಾನಕಿರಾಮ ವೃದ್ಧಾಶ್ರಮದ ಮುಖ್ಯಸ್ಥೆ ಆಶಾ ನಾಯ್ಕ್, ಕಲ್ಪನಾ ನಾಯ್ಕ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ನಾಗೇಶ್ ಹುಲಸ್ವಾರ್ ಅವರ ಆಗ್ರಹವಾಗಿದೆ.
ನನ್ನ ಹೆಸರು ಆಶಾ ನಾಯ್ಕ್ ಅಂತ. ಸಾಧಾರಣ ಮೂವತ್ತು ವರ್ಷದಿಂದ ಇವರು ನಮ್ಮ ನಮ್ಮ ನಾವು ಇವರು ಒಂದು ಕಡೆ ಒಂದು ಏರಿಯಾದಲ್ಲಿ ವಾಸ ಮಾಡ್ತಾ ಇದ್ದು, ಮೊದಲಿಂದ ನಾನು ನೋಡ್ತಾ ಬಂದಿರುವಂಥ ವ್ಯಕ್ತಿಗಳಿವರು. ಪಾಪ ಮಕ್ಕಳಿಲ್ಲ, ವಯಸ್ಸಾಗಿದೆ, ಜೀವನೋಪಾಯಕ್ಕೆ ಅಂತ ಏನೂ ಇಲ್ಲ. ಒಂದೆಲ್ಲೋ ಒಂದು ಅತಿಕ್ರಮಣ ಮನೆ ಇದೆ, ಮನೆಯಲ್ಲಿ ಇದ್ದಾರೆ. ಆದರೆ ಈಗ ಇವ್ರ ಮನೆ ಇವತ್ತೋ ನಾಳೆ ಕುಸಿದು ಬೀಳೋ ಹಂತದಲ್ಲಿದೆ. ದಯವಿಟ್ಟು ಇದಕ್ಕೆ ಯಾರು ಸಂಬಂಧಪಟ್ಟವ್ರು ಇದ್ದಾರೆ ಅಂತ ಒಂದು ಸೂರಿನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ಎಲ್ಲರಲ್ಲಿ ಕಳಕಳಿಯಿಂದ ಬೇಡ್ಕೋತೇನೆ. ಸುಮಾರು ಹತ್ತು ವರ್ಷದ ಹಿಂದೆ ಇವರಿಗೆ ಪುರಂದರಿ ಇವರಿಗೆ ಪಿತ್ತಕೋಶ ಕಲ್ಲಾಗಿ ತುಂಬ ತ್ರಾಸಪಟ್ಟರು. ವರ್ಷ ಒಂದು ವರ್ಷದಿಂದ ಹಾಸಿಗೆಲಿದ್ರು. ನಾನು ಮತ್ತು ನನ್ನ ಗೆಳತಿ ಕಲ್ಪನಾ ಅಂತ ಇಬ್ಬರು ಸೇರಿ ಇಲ್ಲಿ ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಹೋಗಿ ಬೇಡಿ ಸಾಧಾರಣ ಒಂದು ಲಕ್ಷ ಚಿಲ್ಲರೆ ಮಾಡಿಕೊಂಡು ನಾವು ಎ ಜೆ ಹಾಸ್ಪಿಟ್ಲಿಗೆ ಹೋಗಿ ಕಲ್ಲು ತೆಗೆಸ್ಕೊ ಬಂದ್ವಿ. ಅಷ್ಟರ ನಂತರ ಸಾಧಾರಣ ಅವರು ಪೇಷಂಟ್ ಎಂಟು ದಿನ ಸರಿ ಇದ್ದರೆ ಎಂಟು ದಿನ ಸರಿ ಇರೋದಿಲ್ಲ. ಅಜ್ಜಿ ನೋಡ್ರೆ ಹತ್ತು ಹತ್ತಿರ ನೂರು ವರ್ಷ ವಯಸ್ಸಾಗಿದೆ, ಆ ಥರ ಇದ್ದಾರೆ. ದಯವಿಟ್ಟು ಯಾರಾದರೂ ಸಂಬಂಧಪಟ್ಟವರು ನಾ ಇವ್ರಿಗೊಂದು ಸಹಾಯ ಹಸ್ತ ಬೇಡಬೇಕು ಕೊಡಬೇಕಾಗಿ ನಾನು ವಿನಂತಿಸ್ಕೊಳ್ತೀನಿ.
ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೇಲ್ ರೋಡ್ರಿಗಸ್ ಅವರು, ಈ ಬಡ ವೃದ್ಧರಿಗೆ ವಸತಿ ಯೋಜನೆ ಕಲ್ಪಿಸಿ ಶೌಚಾಲಯ ನಿರ್ಮಿಸಿಕೊಡುವಂತೆ ಈಗಾಗಲೇ ಪುರಸಭೆಗೆ ಅರ್ಜಿ ಸಲ್ಲಿಸಿದ್ದೇವೆ. ಅಲ್ಲದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರು, ತಹಶೀಲ್ದಾರ್ ಅವರಿಗೂ ಮನವಿ ಮಾಡಿದ್ದೇವೆ. ಅತಿ ಶೀಘ್ರದಲ್ಲಿ ಮನೆ ಮಂಜೂರಿ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು.
ಇಲ್ಲಿ ಇವ್ರ ಪರಿಸ್ಥಿತಿ ಏನಾಗಿದೆ ಕೇಳಿದ್ರೆ, ಇವರು ಮನೆ ಟ್ಯಾಕ್ಸ್ ಎಲ್ಲ ಕಟ್ತಾ ಇದ್ದಾರೆ. ಮನೆ ಈಗ ಬೀಳ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಮತ್ತೆ ಈಗ ಮಳೆಗಾಲದಲ್ಲಿ ಬೀಳ್ತದೆ. ಇವ್ರಿಗೆ ನಮ್ಮ ಮುನ್ಸಿಪಾಲ್ಟಿಯಿಂದ ಯಾವುದೋ ಒಂದು ಸವಲತ್ತು ಆಗ್ತಾ ಇಲ್ಲ.
Canara plus news, Kumta.